ಹೋಟೆಲ್ನ ಅತಿಥಿ ಸತ್ಕಾರ, ಆಮೇಲೆ ದೈನಂದಿನ ಚಟುವಟಿಕೆಗಳು ಇವೆಲ್ಲ ಲಾಭದಾಯಕವಾಗಿ ನಡೆಯಲು ಒಂದು ಮುಖ್ಯವಾದ ಕೊಂಡಿ ಬೇಕು. ಅದುವೇ ಉತ್ತಮ ಹಣಕಾಸು ನಿರ್ವಹಣೆ. ಅಲ್ವಾ? ಅಂದ್ರೆ ಎಷ್ಟೇ ಒಳ್ಳೆ ಸೇವೆ ಕೊಟ್ರೂ ಈ ಹಣಕಾಸಿನ ಲೆಕ್ಕಾಚಾರ ಸರಿಯಿಲ್ಲ ಅಂದ್ರೆ?
ಹೌದು, ನಷ್ಟ ಆಗೇ ಆಗುತ್ತೆ.
ಖಂಡಿತ. ಸೊ ಇಂದು ನಾವು ಹೋಟೆಲ್ ಹಣಕಾಸು ವರದಿಗಳ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಲಾಭ ನಷ್ಟದ ಹೇಳಿಕೆ ಅಂದ್ರೆ P&L ಮತ್ತೆ ಬ್ಯಾಲೆನ್ಸ್ ಶೀಟ್ ಬಗ್ಗೆ ಸ್ವಲ್ಪ ಆಳವಾಗಿ ತಿಳ್ಕೊಳ್ಳೋಣ.
ಖಂಡಿತ. ಇದು ಬರೀ ಅಕೌಂಟಿಂಗ್ ಡಾಕ್ಯುಮೆಂಟ್ಸ್ ಅಲ್ಲ.
ಹೌದು.
ಮಾಲೀಕರಿರ್ಬೋದು, ಜನರಲ್ ಮ್ಯಾನೇಜರ್ಗಳು, ಆಮೇಲೆ ಡಿಪಾರ್ಟ್ಮೆಂಟ್ ಹೆಡ್ಸ್, ಇವರೆಲ್ರಿಗೂ ಸರಿಯಾದ ನಿರ್ಧಾರ ತಗೊಳ್ಳೋಕೆ ಇದು ತುಂಬಾ ಮುಖ್ಯವಾದ ಸಾಧನಗಳು.
ಓ, ಸರಿ.
ಲಾಭ ಜಾಸ್ತಿ ಮಾಡೋಕೆ, ಖರ್ಚು ಕಂಟ್ರೋಲ್ ಮಾಡೋಕೆ, ಹೀಗೆಲ್ಲ. ಈ ಚರ್ಚೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಈ ಸ್ಟೇಟ್ಮೆಂಟ್ಸ್ನ ಸರಳವಾಗಿ ಅರ್ಥ ಮಾಡಿಕೊಂಡು ಹೋಟೆಲ್ನ ಯಶಸ್ಸಿಗೆ ಹೇಗೆ ಬಳಸ್ಬೋದು ಅಂತ ನೋಡೋಣ.
ಸರಿ, ಹಾಗಾದ್ರೆ ಮೊದಲು ಹೇಳಿ, ಈ ಹೋಟೆಲ್ ಹಣಕಾಸು ಹೇಳಿಕೆಗಳು ಅಂದ್ರೆ ಏನು ಬೇಸಿಕ್ ಆಗಿ?
ಸರಳವಾಗಿ ಹೇಳೋದಾದ್ರೆ, ಒಂದು ನಿರ್ದಿಷ್ಟ ಟೈಮ್ ಪೀರಿಯಡಲ್ಲಿ ಹೋಟೆಲ್ನ ಆದಾಯ, ಖರ್ಚುಗಳು, ಆಸ್ತಿಗಳು ಮತ್ತೆ ಹೊಣೆಗಾರಿಕೆಗಳು ಇದನ್ನೆಲ್ಲ ಒಂದು ಸ್ಟ್ರಕ್ಚರ್ಡ್ ರೀತಿಯಲ್ಲಿ ತೋರಿಸುವ ಡಾಕ್ಯುಮೆಂಟ್ಸ್ ಅಷ್ಟೇ.
ಇದರಲ್ಲಿ ಮುಖ್ಯವಾಗಿ ನಾಲ್ಕು ಇವೆ: P&L, balance sheet, cash flow statement, ಆಮೇಲೆ statement of changes in equity.
Okay, ಇದರ ಪ್ರಾಮುಖ್ಯತೆ ಏನು? ಯಾಕೆ ಬೇಕು ಇದೆಲ್ಲ?
ಇದರ ಪ್ರಾಮುಖ್ಯತೆ ನಾವು ಅಂದಾಜು ಮಾಡೋದಕ್ಕಿಂತ ಹೆಚ್ಚಿದೆ. ಒಂದೊಂದು ಡಿಪಾರ್ಟ್ಮೆಂಟ್, ಅಂದ್ರೆ ರೂಮ್ಸ್ ಇರ್ಬೋದು, F&B ಇರ್ಬೋದು, ಅದರ ಪರ್ಫಾರ್ಮೆನ್ಸ್ ಅಳಿಯೋಕೆ ಇದು ಬೇಕು. ಆಮೇಲೆ ಎಲ್ಲೆಲ್ಲಿ ಜಾಸ್ತಿ ಖರ್ಚಾಗ್ತಿದೆ, ಎಲ್ಲಿ ಸರಿ ಪರ್ಫಾರ್ಮ್ ಮಾಡ್ತಿಲ್ಲ ಅಂತ ಗುರ್ತಿಸ್ಬೋದು. ಇದರ ಬೇಸಿಸ್ ಮೇಲೆ ಪ್ರೈಸಿಂಗ್, ಸ್ಟಾಫಿಂಗ್, ಆಮೇಲೆ ಇನ್ವೆಸ್ಟ್ಮೆಂಟ್ ಬಗ್ಗೆ ಡೇಟಾ ಇಟ್ಕೊಂಡು ನಿರ್ಧಾರ ತಗೋಬಹುದು. ಅದಕ್ಕೆ ಹೆಚ್ಚಿನ ಹೋಟೆಲ್ಸು ಒಂದು ಕನ್ಸಿಸ್ಟೆನ್ಸಿ ಇರ್ಲಿ ಅಂತ USALI follow ಮಾಡ್ತಾರೆ, Uniform System of Accounts for Lodging Industry.
USALI.
ಹೌದು, ಕೇಳಿದೀನಿ.
ಹಾ, ಇದು ಬೇರೆ ಹೋಟೆಲ್ ಜೊತೆ ಕಂಪೇರ್ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ.
ಸರಿ, ಹಾಗಾದ್ರೆ ಮೊದಲು P&L ಅಂದ್ರೆ ಲಾಭ ಮತ್ತು ನಷ್ಟದ ಹೇಳಿಕೆಯನ್ನ ಸ್ವಲ್ಪ ವಿವರವಾಗಿ ನೋಡೋಣ. ಇದು ಒಂದು ನಿರ್ದಿಷ್ಟ ಪೀರಿಯಡ್ ಅಲ್ಲಿ ಹೋಟೆಲ್ ಲಾಭದಲ್ಲಿದೆಯಾ ಅಥವಾ ನಷ್ಟದಲ್ಲಿದೆಯಾ ಅಂತ ತೋರಿಸುತ್ತೆ ಅಲ್ವಾ?
ನಿಖರವಾಗಿ. P&L report ಏನ್ ಮಾಡುತ್ತೆ ಅಂದ್ರೆ, ಆದಾಯವನ್ನ ಬೇರೆ ಬೇರೆ ಮೂಲಗಳಿಂದ, ಅಂದ್ರೆ ರೂಮ್ಸ್, F&B, spa, ಇತರ ಸೇವೆಗಳಿಂದ ಬಂದಿದ್ದನ್ನ ಡಿವೈಡ್ ಮಾಡಿ ತೋರಿಸುತ್ತೆ. ಹಾಗೇನೆ ಖರ್ಚುಗಳನ್ನು ಸಹ, ಅಂದ್ರೆ ಡೈರೆಕ್ಟ್ ಖರ್ಚುಗಳು ಮತ್ತೆ ಇಂಡೈರೆಕ್ಟ್ ಅಥವಾ ಶೇರ್ ಆಗದ ಖರ್ಚುಗಳನ್ನ ಬೇರೆ ಬೇರೆಯಾಗಿ ಲಿಸ್ಟ್ ಮಾಡುತ್ತೆ.
ಡೈರೆಕ್ಟ್ ಅಂದ್ರೆ ಉದಾಹರಣೆಗೆ F&Biಯ ಆಹಾರ ಖರ್ಚು.
ಹೌದು. ಇಂಡೈರೆಕ್ಟ್ ಅಂದ್ರೆ ಮಾರ್ಕೆಟಿಂಗ್, ಅಡ್ಮಿನ್, IT ಖರ್ಚುಗಳು. USALI ಫಾರ್ಮ್ಯಾಟ್ನ ವಿಶೇಷತೆ ಏನಂದ್ರೆ, ಅದು ಆದಾಯ ತರುವ ವಿಭಾಗಗಳನ್ನ ಆಪರೇಟಿಂಗ್ ಡಿಪಾರ್ಟ್ಮೆಂಟ್ಸ್ ಮತ್ತೆ ಸಪೋರ್ಟ್ ಮಾಡುವ ವಿಭಾಗಗಳನ್ನ ಅನ್ಡಿಸ್ಟ್ರಿಬ್ಯೂಟೆಡ್ ಆಪರೇಟಿಂಗ್ ಎಕ್ಸ್ಪೆನ್ಸಸ್ ಬೇರೆ ಮಾಡುತ್ತೆ.
ಓ, ಅದ್ರಿಂದ ಪ್ರತಿ ವಿಭಾಗದ ಲಾಭ ಎಷ್ಟು ಅಂತ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಕರೆಕ್ಟ್.
ಇಲ್ಲಿಂದ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ ಅನ್ಸುತ್ತೆ.
ಪ್ರಮುಖ ಲಾಭದಾಯಕತೆಯ ಮೆಟ್ರಿಕ್ಸ್ ಹೇಳಿ. ಒಟ್ಟು ನಿರ್ವಹಣಾ ಲಾಭ ಅಂದ್ರೆ ಗ್ರಾಸ್ ಆಪರೇಟಿಂಗ್ ಪ್ರಾಫಿಟ್ GOP ಬಗ್ಗೆ ಇದು ಬಹಳ ಮುಖ್ಯ ಅಲ್ವಾ?
ಖಂಡಿತವಾಗಿಯೂ. GOP ಅಂದ್ರೆ ಏನಪ್ಪಾ ಅಂದ್ರೆ ಟೋಟಲ್ ರೆವೆನ್ಯೂ ಇಂದ ಆ ವಿಭಾಗಗಳ ನೇರ ಖರ್ಚುಗಳು ಮತ್ತೆ ಆ ಹಂಚಿಕೆಯಾಗದ ನಿರ್ವಹಣಾ ಖರ್ಚುಗಳನ್ನ ಕಳೆದ ಮೇಲೆ ಉಳಿಯುವ ಲಾಭ. ಇದು ಹೋಟೆಲ್ನ ಮುಖ್ಯ ಆಪರೇಷನ್ಸ್ ಎಷ್ಟು ಎಫಿಷಿಯೆಂಟ್ ಆಗಿದೆ ಅಂತ ಅಳಿಯೋಕೆ ಬೆಸ್ಟ್ ಇಂಡಿಕೇಟರ್. ಅಂದ್ರೆ ಡೇ ಟು ಡೇ ಬಿಸ್ನೆಸ್ನಿಂದ ಎಷ್ಟು ಲಾಭ ಬರ್ತಿದೆ ಅಂತ.
ಸಾಮಾನ್ಯವಾಗಿ ಇದರ ಮಾರ್ಜಿನ್ ಎಷ್ಟಿರುತ್ತೆ?
ಇಂಡಸ್ಟ್ರಿ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಫುಲ್ ಸರ್ವಿಸ್ ಹೋಟೆಲ್ಸ್ಗೆ GOP margin ಸುಮಾರು 25ರಿಂದ 35% ಇರುತ್ತೆ. ಅದೇ ಲಿಮಿಟೆಡ್ ಸರ್ವಿಸ್ ಹೋಟೆಲ್ಸ್ ಆದ್ರೆ 35ರಿಂದ 40%ವರೆಗೂ ಇರ್ಬೋದು.
ಹಾಗಾದ್ರೆ ಈ GOP ಮೇಲೆ ಏನೆಲ್ಲ ಪರಿಣಾಮ ಬೀರುತ್ತೆ?
ತುಂಬಾ ಅಂಶಗಳಿವೆ. ರೂಮ್ಸ್ ಮತ್ತೆ F&B revenue mix, labour cost ಎಷ್ಟು ಎಫಿಷಿಯೆಂಟ್ ಆಗಿದೆ, occupancy rate, ADR, average daily rate, ಇವೆಲ್ಲ GOP ಮೇಲೆ ಡೈರೆಕ್ಟ್ ಇಂಪ್ಯಾಕ್ಟ್ ಮಾಡ್ತವೆ.
ಸರಿ ಸರಿ.
ಇದರ ಜೊತೆಗೆ GOPPAR ಅಂತ ಇನ್ನೊಂದು ಮೆಟ್ರಿಕ್ ಇದೆ. ಅಂದ್ರೆ ಲಭ್ಯವಿರುವ ಪ್ರತಿ ಕೋಣೆಗೆ GOP.
ಹೋ, ಹೌದಾ? GOPPAR.
ಹೌದು. ಇದು ಬೇರೆ ಬೇರೆ ಸೈಜ್ನ ಹೋಟೆಲ್ಗಳ ಲಾಭದಾಯಕತೆಯನ್ನ ಹೋಲಿಕೆ ಮಾಡಕ್ಕೆ ತುಂಬಾ ಯೂಸ್ಫುಲ್. ಇನ್ನೊಂದು ಫ್ಲೋ ಥ್ರೂ ರೇಷಿಯೋ. ಇದು ಆದಾಯ ಹೆಚ್ಚಾದಾಗ ಆ ಹೆಚ್ಚಾದ ಆದಾಯದಲ್ಲಿ ಎಷ್ಟು ಪರ್ಸೆಂಟ್ ಲಾಭವಾಗಿ GOP ಆಗಿ ಕನ್ವರ್ಟ್ ಆಯಿತು ಅಂತ ತೋರಿಸುತ್ತೆ.
ಓ, ಅಂದ್ರೆ ಆದಾಯ 10% ಹೆಚ್ಚಾದ್ರೆ GOP ಎಷ್ಟು ಪರ್ಸೆಂಟ್ ಹೆಚ್ಚಾಯ್ತು ಅಂತ ನೋಡೋದು.
ಕರೆಕ್ಟ್. ಆಮೇಲೆ EBITDA ಅಂತಾನೂ ಇದೆ, earnings before interest, taxes, depreciation and amortisation. ಇದು ಸ್ಥಿರ ವೆಚ್ಚಗಳ ನಂತರದ ಲಾಭದಾಯಕತೆಯ ಇನ್ನೊಂದು ಅಳತೆಗೋಲು.
ಇದು ಸ್ಪಷ್ಟವಾಯ್ತು. P&L ಒಂದು ಅವಧಿಯ ಕಥೆಯಾಯಿತು. ಈಗ ಬ್ಯಾಲೆನ್ಸ್ ಶೀಟ್ ಕಡೆ ಬರೋಣ. ಅದ್ ಹೇಗೆ?
ಒಳ್ಳೆ ಪ್ರಶ್ನೆ. P&L ಒಂದು ವಿಡಿಯೋ ಥರ ಅಲ್ವಾ? ಒಂದು ಪೀರಿಯಡಲ್ಲಿ ಏನಾಯ್ತು ಅಂತ ತೋರಿಸುತ್ತೆ. ಆದರೆ ಬ್ಯಾಲೆನ್ಸ್ ಶೀಟ್ ಒಂದು ಫೋಟೋ ಇದ್ದಾಗೆ.
ಫೋಟೋ?
ಹೌದು. ಅಂದ್ರೆ ಒಂದು ನಿರ್ದಿಷ್ಟ ದಿನ, ಆ ಕ್ಷಣದಲ್ಲಿ ಹೋಟೆಲ್ನ ಆರ್ಥಿಕ ಸ್ಥಿತಿ ಹೇಗಿದೆ ಅಂತ ತೋರಿಸುತ್ತೆ. ಇದರಲ್ಲಿ ಮೂರು ಮುಖ್ಯ ಭಾಗಗಳು. ಆಸ್ತಿಗಳು, ಅಸೆಟ್ಸ್, ಹೋಟೆಲ್ ಹತ್ರ ಏನಿದೆ ಅಂತ. ಹೊಣೆಗಾರಿಕೆಗಳು, ಲೈಬಿಲಿಟೀಸ್, ಹೋಟೆಲ್ ಏನೆಲ್ಲ ಪಾವತಿಸಬೇಕು ಅಂತ. ಮತ್ತೆ ಮಾಲೀಕರ ಇಕ್ವಿಟಿ, ಅಂದ್ರೆ ಆಸ್ತಿಯಿಂದ ಹೊಣೆಗಾರಿಕೆಗಳನ್ನ ಕಳೆದ ಮೇಲೆ ಉಳಿಯುವ ಮಾಲೀಕರ ಪಾಲು.
ಇದರ ಸೂತ್ರ assets is equal to liabilities plus equity ಅಲ್ವಾ?
ನಿಖರವಾಗಿ. ಇದು ಯಾವಾಗಲೂ ಬ್ಯಾಲೆನ್ಸ್ ಆಗಿರಲೇಬೇಕು. ಅದಕ್ಕೆ ಬ್ಯಾಲೆನ್ಸ್ ಶೀಟ್ ಅಂತ ಹೆಸರು.
ಇದರ ಅನಾಲಿಸಿಸ್ ಹೇಗೆ? ಬೇರೆ ಬೇರೆ ಹೋಟೆಲ್ಗಳಿಗೆ ವ್ಯತ್ಯಾಸ ಆಗತ್ತೆ.
ಹೋಟೆಲ್ ಟೈಪ್ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಒಂದು ರಿಸಾರ್ಟ್ ಹೋಟೆಲ್ ಆದ್ರೆ ಅಲ್ಲಿ ಲಾಂಗ್ ಟರ್ಮ್ ಅಸೆಟ್ಸ್, ಅಂದ್ರೆ ಬಿಲ್ಡಿಂಗು, ಜಾಗ ಇವೆಲ್ಲ ಜಾಸ್ತಿ ಇರ್ಬೋದು. ಅದೇ ಒಂದು ಸಿಟಿ ಸೆಂಟರ್ ಹೋಟೆಲ್ ಆದ್ರೆ ಅಲ್ಲಿ ಕರೆಂಟ್ ಲಯಬಿಲಿಟೀಸ್, ಅಂದ್ರೆ ಸಪ್ಲೈಯರ್ಸ್ಗೆ ಕೊಡಬೇಕಾದ ದುಡ್ಡು, ಬಾಕಿ ಇರುವ ಖರ್ಚುಗಳು ಇವು ಜಾಸ್ತಿ ಇರ್ಬೋದು.
ಓಕೆ.
ಇದರಿಂದ ಏನೆಲ್ಲ ಗೊತ್ತಾಗತ್ತೆ?
ಬ್ಯಾಲೆನ್ಸ್ ಶೀಟ್ನಿಂದ ಹೋಟೆಲ್ನ ಫೈನಾನ್ಷಿಯಲ್ ಸ್ಟೆಬಿಲಿಟಿ, ಶಾರ್ಟ್ ಟರ್ಮಲ್ಲಿ ತನ್ನ ಜವಾಬ್ದಾರಿಗಳನ್ನ ಪೂರೈಸಕ್ ಆಗುತ್ತಾ ಇಲ್ವಾ, ಇದನ್ನ ಕರೆಂಟ್ ರೇಷಿಯೋ ಮೂಲಕ ನೋಡ್ತಾರೆ. ಸಾಲ ಎಷ್ಟಿದೆ, ಡೆಟ್ ಟು ಇಕ್ವಿಟಿ ರೇಷಿಯೋ, ಇದೆಲ್ಲ ಗೊತ್ತಾಗತ್ತೆ.
ಪ್ರತಿ ತಿಂಗಳು ಇದನ್ನ ನೋಡ್ಬೇಕಾ?
ಹೌದು, ಪ್ರತಿ ತಿಂಗಳು ರಿವ್ಯೂ ಮಾಡಿದ್ರೆ ಟ್ರೆಂಡ್ಸ್ ಗೊತ್ತಾಗುತ್ತೆ. ಏನಾದ್ರೂ ಪ್ರಾಬ್ಲಮ್ ಬರೋದಿದ್ರೆ ಮೊದಲೇ ಗುರುತಿಸ್ಬೋದು.
ಸರಿ. ಇನ್ನು ಸಂಕ್ಷಿಪ್ತವಾಗಿ ನಗದು ಹರಿವಿನ ಹೇಳಿಕೆ ಅಂದ್ರೆ ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಮತ್ತೆ ಈಕ್ವಿಟಿಯಲ್ಲಿನ ಬದಲಾವಣೆಗಳ ಹೇಳಿಕೆ ಬಗ್ಗೆನೂ ಒಂಚೂರು ಹೇಳಿ.
ಕ್ಯಾಶ್ ಫ್ಲೋ ಸ್ಟೇಟ್ಮೆಂಟ್ ಹೆಸರೇ ಹೇಳೋ ಹಾಗೆ ಒಂದು ಪೀರಿಯಡಲ್ಲಿ ಹೋಟೆಲ್ಗೆ ಬಂದಿರುವ ಮತ್ತೆ ಹೊರಗೆ ಹೋಗಿರುವ ನಿಜವಾದ ಕ್ಯಾಶ್, ಅಂದ್ರೆ ನಗದು ಹಣವನ್ನ ತೋರಿಸುತ್ತೆ.
ಇದು ಯಾಕೆ ಮುಖ್ಯ?
ಪ್ರಾಫಿಟ್ ಇದ್ರೂ ಕೈಯಲ್ಲಿ ಕ್ಯಾಶ್ ಇಲ್ಲ ಅಂದ್ರೆ ಡೈಲಿ ಆಪರೇಷನ್ಸ್ ನಡ್ಸೋಕ್ ಕಷ್ಟ ಆಗುತ್ತೆ ಅಲ್ವಾ? ವಿಶೇಷವಾಗಿ ಆಫ್ ಸೀಸನ್ ಅಲ್ಲಿ ಇದು ತುಂಬಾ ಕ್ರಿಟಿಕಲ್.
ಹೌದು ಹೌದು.
ಇನ್ನು ಈಕ್ವಿಟಿ ಸ್ಟೇಟ್ಮೆಂಟ್, ಅದು ಕಾಲಕ್ರಮೇಣ ಮಾಲೀಕರ ಇನ್ವೆಸ್ಟ್ಮೆಂಟ್ ಮತ್ತೆ ಅವರು ತೆಗೆದುಕೊಂಡ ಲಾಭಾಂಶದಿಂದ, ಡಿವಿಡೆಂಡ್, ಈಕ್ವಿಟಿಯಲ್ಲಿ ಏನೇನೆಲ್ಲ ಚೇಂಜಸ್ ಆಯ್ತು ಅಂತ ಟ್ರ್ಯಾಕ್ ಮಾಡುತ್ತೆ.
ಓಕೆ, ಈಗ ಅತಿ ಮುಖ್ಯವಾದ ಪ್ರಶ್ನೆಗೆ ಬರೋಣ. ಈ ಎಲ್ಲಾ ವರದಿಗಳನ್ನ, ಈ ನಂಬರ್ಸ್ಗಳನ್ನ ಹೋಟೆಲ್ ವೃತ್ತಿಪರರು ಅಂದ್ರೆ ಮ್ಯಾನೇಜರ್, ಸ್ಟಾಫ್ ತಮ್ಮ ದಿನನಿತ್ಯದ ಕೆಲಸದಲ್ಲಿ ಹೇಗೆ ಬಳಸ್ಕೊಳ್ಬೇಕು?
ಹಾ, ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಇದನ್ನ ಅರ್ಥ ಮಾಡ್ಕೊಳ್ಳೋದ್ರಿಂದನೇ ನಿಜವಾದ ಬದಲಾವಣೆ ಬರೋದು.
ಹೇಗೆ?
ಉದಾಹರಣೆಗೆ ಫ್ರಂಟ್ ಆಫೀಸ್ ಟೀಮ್ ಇದ್ದಾರೆ ಅಂದ್ರೆ ಅವರು ತಮ್ಮ ರೂಮ್ ರೆವಿನ್ಯೂ ಕಾಂಟ್ರಿಬ್ಯೂಷನ್ ಎಷ್ಟು, ಅವರ ಸ್ಯಾಲ್ರಿ ಕಾಸ್ಟ್ ಪರ್ಸೆಂಟೇಜ್ ಎಷ್ಟು ಅಂತ ಗಮನಿಸ್ಬೋದು. F&B manager ಆದ್ರೆ ಅವರು food cost percentage, labour cost percentage ಮತ್ತು ತಮ್ಮ ಡಿಪಾರ್ಟ್ಮೆಂಟ್ ಪ್ರಾಫಿಟಬಿಲಿಟಿನ ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡಬೇಕು. ಇನ್ನು ಜನರಲ್ ಮ್ಯಾನೇಜರ್ಸ್ ಆದ್ರೆ ಅವರು ಓವರ್ ಆಲ್ ಪ್ರಾಫಿಟಬಿಲಿಟಿ ಅಂದ್ರೆ GOP, EBITDA, cash flow, ಆಮೇಲೆ ಅಸೆಟ್ಸ್ನ ಹೇಗೆ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡಬೇಕು.
ಅಂದ್ರೆ ಪ್ರತಿಯೊಬ್ಬರಿಗೂ ಅವರವರ ಜವಾಬ್ದಾರಿಗೆ ತಕ್ಕಂತೆ ಈ ವರದಿಗಳನ್ನ ನೋಡಕ್ಕೆ ತರಬೇತಿ ಕೊಡ್ಬೇಕಾಗತ್ತೆ.
ಖಂಡಿತ. ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ನ P&L ಸೆಕ್ಷನ್ನ ಅರ್ಥ ಮಾಡ್ಕೊಳ್ಳೋಕೆ ಟ್ರೈನಿಂಗ್ ಕೊಡೋದು ಬಹಳ ಮುಖ್ಯ. ಇದರಿಂದ ಅವರಲ್ಲೊಂದು ಓನರ್ಶಿಪ್ ಬರುತ್ತೆ.
ಹೌದು, ಅವರ ಕೆಲಸಕ್ಕೂ ಹಣಕಾಸಿನ ನಂಬರ್ಗೂ ಲಿಂಕ್ ಗೊತ್ತಾಗುತ್ತೆ.
ಎಕ್ಸಾಕ್ಟ್ಲಿ. ಆಗ ಅವರು ಒಳ್ಳೆ ನಿರ್ಧಾರಗಳನ್ನ ತಗೊಳ್ಳೋಕೆ ಶುರು ಮಾಡ್ತಾರೆ. ಮತ್ತೆ USALI standard follow ಮಾಡೋದು ಹೋಲಿಕೆ ಮಾಡೋದಕ್ಕೆ, ಕನ್ಸಿಸ್ಟೆನ್ಸಿಗೆ ಹೆಲ್ಪ್ ಆಗತ್ತೆ.
ಹಾಗಾದ್ರೆ ಈ ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶ ಏನಂದ್ರೆ, ಹೋಟೆಲ್ ಹಣಕಾಸು ಹೇಳಿಕೆಗಳು ಕೇವಲ ಅಕೌಂಟೆಂಟ್ಗಳಿಗೆ ಮಾತ್ರ ಸೀಮಿತವಾದ ದಾಖಲೆಗಳಲ್ಲ.
ಖಂಡಿತ ಅಲ್ಲ.
ಅವು ಹೋಟೆಲ್ನ ಆರೋಗ್ಯವನ್ನ ತಿಳಿಸ್ತವೆ, ಕಾರ್ಯತಂತ್ರ ರೂಪಿಸೋಕೆ ಸಹಾಯ ಮಾಡ್ತವೆ ಮತ್ತೆ ಲಾಭವನ್ನ ಹೆಚ್ಚಿಸೋಕೆ ದಾರಿ ತೋರಿಸೋ ಸಾಧನಗಳು. ಇವುಗಳನ್ನ ನಿಯಮಿತವಾಗಿ ನೋಡ್ಬೇಕು, ತಂಡಕ್ಕೆ ಇದ್ರ ಬಗ್ಗೆ ತಿಳುವಳಿಕೆ ಕೊಡ್ಬೇಕು.
ಹೌದು.
ಕೇಳುಗರಿಗೆ ಒಂದು ಕೊನೆ ಚಿಂತನೆಗೆ ಒಂದು ವಿಷಯ ಬಿಡೋಣ.
ಹೇಳಿ.
ತಮ್ಮದೇ ವಿಭಾಗದ ಅಥವಾ ಹೋಟೆಲ್ನ ಒಂದು ನಿರ್ದಿಷ್ಟ ಕೆಪಿಐಯನ್ನು ತಗೊಳ್ಳಿ. ಅದು ಜಿಒಪಿ ಪಾರ್ ಆಗಿರ್ಬೋದು, ಫುಡ್ ಕಾಸ್ಟ್ ಪರ್ಸೆಂಟೇಜ್ ಆಗಿರ್ಬೋದು ಅಥವಾ ಫ್ಲೋ ಥ್ರೂ ರೇಷಿಯೋ ಆಗಿರ್ಬೋದು. ಅದನ್ನ ಇನ್ನಷ್ಟು ಆಳವಾಗಿ ಅರ್ಥ ಮಾಡಿಕೊಳ್ಳೋದು ಮುಂದಿನ ಕ್ವಾರ್ಟರಲ್ಲಿ ಒಂದು ಸ್ಪಷ್ಟವಾದ ಸುಧಾರಣೆಯನ್ನ ತರೋಕೆ ಹೇಗೆ ಸಹಾಯ ಮಾಡಬಹುದು ಅಂತ ಯೋಚಿಸಿ.
ಒಳ್ಳೆ ಪಾಯಿಂಟ್.
ಹಣಕಾಸಿನ ಅರಿವು ಅದು ಒಂದು ಕಲ್ಚರ್ ಆಗಿ ಬೆಳೆದ್ರೆ ಖಂಡಿತವಾಗಿಯೂ ಯಾವುದೇ ಹೋಟೆಲ್ ದೀರ್ಘಕಾಲೀನ ಯಶಸ್ಸಿನ ಕಡೆಗೆ ಸಾಗುತ್ತೆ.